ನಮಸ್ತೆ ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಮ್ಮ ವೀರಯ್ಯ ಗುರುಗಳ ಆಶೀರ್ವಾದ, ಗುಳ್ಳಾರೆಡ್ಡಿ ಗುರುಗಳ ಆಶೀರ್ವಾದ, ನಮ್ಮ ನಕ್ಷತ್ರ ನಾಡಿ ಡಾಕ್ಟರ್ ದಿನೇಶ್ ಗುರುಗಳ ಆಶೀರ್ವಾದ. ಈ ಒಂದು ವಿಶೇಷವಾದಂತಹ ಸಂಚಿಕೆ ಉತ್ತಮವಾದಂತಹ ಜೀವನಕ್ಕೆ ಮನೆ ಹೇಗಿರಬೇಕು, ಆವರೇಜಾಗಿ, ಆವರೇಜ್ ಅಂದರೆ ಆವರೇಜಾಗಿ ತಗೋಬೇಕಂತ ನಮ್ಮ ಮನೆ ಹೇಗಿರಬೇಕು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಆ ರೀತಿ ಮನೆ ಇದೆ ಅಂತಂದರೆ ಯಾರನ್ನು ಕೇಳೋ ಅವಶ್ಯಕತೆಯೇ ಇಲ್ಲ, ಯಾರ ಮೇಲೇನೂ ಡಿಪೆಂಡ್ ಆಗಬೇಡ್ರಿ. ಇನ್ನೊಬ್ರು ಇನ್ನೊಬ್ರು ಹೇಳ್ತಾರೆ ಅನ್ನೋದನ್ನ ಬಿಟ್ಟಾಕಿ, ಕ್ಲಿಯರ್? ಈಗ ಒಂದು ಫಾರ್ ಎಕ್ಸಾಂಪಲ್ ಒಂದು ಮನೆ, ಇದೊಂದು ಮನೆ ಅಂತ ತಿಳ್ಕೊಳ್ಳಿ, ರೈಟ್? ಕ್ಲಿಯರ್ ಅಲ್ವಾ? ಅಂದಾಜು ಇದೊಂದು ಮನೆ ಅಂತ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ಲು ಯಾವುದು, ಇದನ್ನೇ ಈಸ್ಟ್ ಅಂತ ತಿಳ್ಕೊಳ್ಳೋಣ, ರೈಟ್? ಇದು ವೆಸ್ಟ್, ಇದು is to West ಅಂತಂದರೆ ಇದು ನಾರ್ತು ಸೌತ್ ಅಂತ ಬರುತ್ತೆ. ಈಗ ಆವರೇಜಾಗಿ ಒಂದು ಮನೆ ಹೇಗಿರಬೇಕು ಅಂತಂದಾಗ ಹೋಗಿ ನೋಡಿ, ಬ್ರಹ್ಮಸ್ಥಾನದಲ್ಲಿ ನಿಂತ್ಕೊಳ್ಳಿ. ಇದು ವೆಸ್ಟ್ ಅಂತಂದರೆ ಇದು ಸೌತ್, ಈ ಮಧ್ಯ ಆ್ಯಕ್ಚುಲಿ ನಾನು ಏನೇ ಒಂದು ಹೇಳಿ 90 ಡಿಗ್ರಿ ಇರಬೇಕು, ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಇದು ಪಶ್ಚಿಮ, ಇದು ದಕ್ಷಿಣ. ಈ ಪಶ್ಚಿಮ ಮತ್ತು ದಕ್ಷಿಣದಿಂದ ಹೊರಗಡೆ ಇರಬೇಕು ಟಾಯ್ಲೆಟ್ಗಳು. ಸಿ, ಇದು ಪಶ್ಚಿಮದಿಂದ ಈ ಕಡೆ ಬರಬೇಕು, ದಕ್ಷಿಣದಿಂದ ಈ ಕಡೆ ಬರಬೇಕು ಟಾಯ್ಲೆಟ್ಸು, ಬಾತ್ರೂಮ್ಸು. ಇದ್ರ ಒಳಗಡೆ ಏನಾರ ಬಂತು ಆ ಮನೆಯಲ್ಲಿ ನೀವು ನರಕ ನೋಡ್ತೀರಾ. This is a secret. ನಾನು ನನ್ನ ಅನುಭವ ಹೇಳ್ತಾ ಇದ್ದೀನಿ. ಇದುವರೆಗೂ ನಾನು ನಮ್ಮ ಕರ್ನಾಟಕ ಮತ್ತು ಬೇರೆ ಬೇರೆ ರಾಜ್ಯ ಎಲ್ಲ ಸೇರಿ ಒಂದು 5.5 ಲಕ್ಷಕ್ಕೂ ಹೆಚ್ಚು ಕಿಲೋಮೀಟರನ್ನು ಓಡಾಡಿದ್ದೀನಿ. 5,500ಕ್ಕೂ ಹೆಚ್ಚು ಮನೆಗಳನ್ನು ನೋಡಿದ್ದೇನೆ. ಈ ಅನುಭವ ನಿಮ್ಮ ಹತ್ರ ನಾನು ಹಂಚ್ಕೊತಾ ಇದ್ದೀನಿ. ಆವರೇಜಾಗಿ ಹೇಗಿರಬೇಕು, ಏನು ಮಾಡ್ತಾರೆ, ಇಲ್ಲೊಂದು ಬೆಡ್ರೂಮ್ ಮಾಡಿಬಿಟ್ಟು ಅಲ್ಲೇ ಟಾಯ್ಲೆಟ್ ಮಾಡಿಬಿಡ್ತಾರೆ, ಇಲ್ಲಿ ಬೆಡ್ರೂಮ್ ಮಾಡಿಬಿಟ್ರು ಇಲ್ಲೇ ಟಾಯ್ಲೆಟ್ ಮಾಡ್ತಾರೆ. ಸಿ, ಒಂದು ಬೆಡ್ರೂಮು ಮಾಡಿದ್ರೂ ಸಹ ದಕ್ಷಿಣದಲ್ಲೇ ಈ ಕಡೆ ಟಾಯ್ಲೆಟ್ ಬರಬೇಕು ಅಂತಂದರೆ ಡಿಗ್ರಿ ಮೈನಸ್ ಇರಬೇಕು. ಆವಾಗೇನಾಗುತ್ತೆ, ಮೈನಸ್ ಅಂತಂದಾಗ ಮೈನಸ್ ಇದ್ದರೆ ಈಸ್ಟ್ ಇಲ್ಲಿ ಬರುತ್ತೆ, ವೆಸ್ಟು ಇಲ್ಲಿ ಬರುತ್ತೆ, ನೈಋತ್ಯ ಇಲ್ಲಿ ಬರುತ್ತೆ, ಆವಾಗ ದಕ್ಷಿಣ ಇಲ್ಲಿ ಬರುತ್ತೆ. ಈಗ ಗೊತ್ತಾಯ್ತಲ್ಲ, ಇದೊಂದು ಒಂದು ತಿಳ್ಕೊಳ್ಳಿ, ಒಂದಾಯ್ತಾ? ಮ್ಯಾಕ್ಸಿಮಮ್ ವಾಯುಮೂಲೆಯಲ್ಲಿ ಕಾಮನ್ ಬಾತ್ರೂಮ್ ಇದ್ದರೆ ಉತ್ತಮದಲ್ಲಿ ಅತಿ ಉತ್ತಮ. ನೆಕ್ಸ್ಟ್, ಯಾವುದೇ ಕಾರಣಕ್ಕೂ ದಕ್ಷಿಣದಲ್ಲಿ ದೇವ್ರ ಮನೆ ಇರುವಂತಹ ಸೌತಲ್ಲಿ, ಸರಿ, ದಕ್ಷಿಣ ಕಡೆ. ಓಕೆ, ದಕ್ಷಿಣ ಕಡೆ ದೇವ್ರ ಮನೆ ಇರುವಂತಹ ಮನೆಗೆ ದಯವಿಟ್ಟು ಹೋಗಬೇಡಿ. ಓಕೆ, ದಕ್ಷಿಣ ಕಡೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಅಲ್ಲಿ ನಿಮಗೆ ಯಾವ ವಿಧವಾದಂತಹ ಉತ್ತಮವಾಗಿ ಜೀವನ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಗೊತ್ತಾಯ್ತಲ್ಲ ನಾನು ಹೇಳ್ತಾ ಇರೋದು? ನೆಕ್ಸ್ಟ್ ವಿಚಾರ ತುಂಬ ಅಘೋರವಾಗಿರುವಂಥದ್ದು, ತುಂಬ ಕಹಿಯಾಗಿರುವಂಥದ್ದು, ಆದರೂ ನಿಜ ಅದು ನಾನು ನೋಡಿರೋದು. ಅದು ಹೇಗೆ ಅಂತಂದರೆ, ಸಂಪುಗಳು ನೋಡಿ ಇಲ್ಲಿ ಮಾಡ್ತಾವ್ರೆ, ನಾರ್ತಲ್ಲಿ ಮಾಡ್ತಾವ್ರೆ, ಮತ್ತು ಇಲ್ಲಿ ಮಾಡ್ತಾವ್ರೆ. ಸಂಪು ದೊಡ್ಡದಾಗಿ ಬೇಕು ದೊಡ್ಡದಾಗಿ ಬೇಕು ಅಂತೇಳಿ ಊರೂರಾಗಲ ಮಾಡ್ತಾವ್ರೆ. ಅರ್ಥ ಆಯ್ತಲ್ಲ? ಇಂಥ ಮನೆಗಳು ಇಲ್ಲಿ ಪೂರ್ವದಲ್ಲಿ ಮಾಡ್ತಾ ಇದ್ದಾರಲ್ಲ, ಇಲ್ಲಿ ನೋಡಿ, ಪೂರ್ವ ಯಜಮಾನ ಡ್ಯಾಮೇಜ್ ಆಗ್ತಾನೆ, ಉತ್ತರ ಯಜಮಾನಿ ಡ್ಯಾಮೇಜ್ ಆಗ್ತಾಳೆ. ಇಂಥ ಮನೆಗಳು ಕೂಡ ತುಂಬ ತುಂಬ ಡೇಂಜರು. ಈ ಇತ್ತೀಚೆಗೆ ತುಂಬ ಜನ ಇದನ್ನೇ ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ವಾಸ್ತುನಲ್ಲಿ ಏನಾಗ್ಬಿಟ್ಟದೆ ಅಂದರೆ, ಈ ಒಂದು ಇವತ್ತಿನ ದಿನಕ್ಕೆ ಒಂದು ಕ್ವಾರ್ಟರ್ ಎಣ್ಣೆ, ಒಂದು ಬಿರಿಯಾನಿ ಬೆಳಗ್ಗೆ, ಸಾಯಂಕಾಲ ಒಂದು ಕ್ವಾರ್ಟರ್ ಎಣ್ಣೆ, ಒಂದು ಬಿರಿಯಾನಿ, ಒಂದು ಲಾಡ್ಜು. ಇವತ್ತಿನ ದಿನಕ್ಕೆ ಮಿಕ್ಕಿದ್ರೆ ನಾಳೆಗೆ, ಈ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಮೊದಲು ನೀವು ಕಲೀರಿ. ಓಕೆ, ಬೇಸಿಕ್ ವಾಸ್ತುನಾದರೂ ತಿಳ್ಕೊಳ್ಳಿ, ಇನ್ನೊಬ್ಬರಿಗೆ ಮಾರು ಹೋಗಬೇಡಿ. ಕಾಯ್ತಾ ಇದ್ದಾರೆ ನಿಮ್ಮನ್ನು ಹಾಳು ಮಾಡೋದಕ್ಕೆ. ಅರ್ಥ ಮಾಡ್ಕೊಳ್ರಿ. ತುಂಬ ವಿಚಾರಗಳನ್ನು ನಾನು ನಿಮಗೆ ಯೂಟ್ಯೂಬಲ್ಲೇ ಕೊಟ್ಟಿದ್ದೀನಿ, ಬೇಕಂದರೆ ನೋಡಿ. ರೈಟ್? ಯಾರ್ಯಾರ ಮನೆಯಲ್ಲಿ ಈ ರೀತಿ ಇದೆ, ಅವರ ಮನೆಯಲ್ಲಿ ಅವರ ಯಜಮಾನರು ಹೇಗಿದ್ದಾರೆ ಅನ್ನೋದನ್ನು ನೀವೇ ನೋಡ್ಕೊಳ್ರಿ. ಟೈಮು ಯಾರಿಗೂ ಒಂದೇ ಥರ ಇರಲ್ಲ. ಟೈಮ್ ಕೆಟ್ಟಿದೆ ಅಂದರೆ ಆವಾಗ ಇದು ಕೆಲಸ ಮಾಡುತ್ತೆ ಪೂರ್ವ. ಇಲ್ಲಿ ಯಜಮಾನಿಗೆ ತುಂಬ ತುಂಬ ಲೈವ್ ವಿಡಿಯೋಗಳು ಕೊಟ್ಟಿದ್ದೇನೆ ನೋಡಿ. ಓಕೆನಾ? ಉತ್ತರದಲ್ಲಿ ಯಾರು ಸೊಂಪು ಮಾಡಿದ್ದಾರೆ ಆ ಬಾಡಿಗೆ ಮನೆಗಳಿಗೂ ಹೋಗಬೇಡಿ, ಆ ದರಿದ್ರ ಬಾಡಿಗೆ ಮನೆಗಳಿಗೆ ಹೋಗಲೇಬೇಡಿ. ಓಕೆ, ಬಾಡಿಗೆ ಮನೆಗಳು ಓನರ್ಗಳೇನಂತ ತಿಳ್ಕೊಂಬಿಟ್ಟಾರೆ, ಇವತ್ತಿರ್ತಾರೆ ನಾಳೆ ಹೋಗ್ತಾರೆ, ಅವ್ರಿಗೆಲ್ಲ ನಾವು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಯ್ತದ ಅಂತ. ಓಕೆ, ನೀವು ಕರ್ಮ ಮಾಡಿದರೆ ಮಾತ್ರ ಹೋಗ್ತೀರಾ ಹಣೆ ಬರ ಅನುಭವಿಸೋಕ್ಕೆ. ಓಕೆ, ನೆಕ್ಸ್ಟ್, ಯಾವುದೇ ಕಾರಣಕ್ಕೂ ದೇವ್ರ ಮನೆ ಮಾತ್ರ ದಕ್ಷಿಣದಲ್ಲಿ ಮಾಡಬಾರ್ದು. ಅಂಥ ಜಾಗದಲ್ಲಿದ್ದರೆ ನೀವು ದೇವ್ರ ಮನೆಯೇ ಬೇಡ, ಸ್ಟೋರ್ ರೂಮ್ ಮಾಡ್ಕೊಳ್ಳಿ. ಕ್ಲಿಯರ್? ನಿಮಗೆ ಅಟ್ಯಾಚ್ ಬಾತ್ರೂಮ್ ಇತ್ತ ಸಂಬಂಧಗಳು ಹಾಳಾಗೋಗಿರ್ತವೆ, ಅನುಮಾನಗಳಿರ್ತವೆ. ಮತ್ತೆ ತಗೊಂಡೋಗಿ ಎತ್ಕೊಂಡೋಗಿ ಎತ್ಕೊಂಡೋಗಿ ಈ ಹಾಸ್ಪಿಟ್ಲಿಗೆ ಇಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಒಂದು ಕಾಮನ್ ಮಾಡ್ಕೊಳ್ಳಿ. ಹೋಗೋದು 5 ನಿಮಿಷ ಟಾಯ್ಲೆಟ್ಗೆ, ಒಂದೊಂದು ರೂಮ್ಗೂ ಯಾಕ್ರಿ ಬೇಕು ದರಿದ್ರ? ಅರ್ಥ ಮಾಡ್ಕೊಳ್ಳಿ.
ಮತ್ತೊಂದೇನೆಂದರೆ ಬೆಡ್ರೂಮ್ಗಳೆಲ್ಲ, ಬೆಡ್ರೂಮು ಈಶಾನ್ಯದಲ್ಲಿರುವಂತಹ ಮನೆಗಳಿಗೆ ಹೋಗಬೇಡಿ. ಗುಡಿಸಲಲ್ಲಿದ್ದರೂ ಪರವಾಗಿಲ್ಲ, ಹೊಸ ಮನೆ ಕಟ್ಕೊಳ್ಳೋರು ಈಶಾನ್ಯದಲ್ಲಿ ಬೆಡ್ರೂಮ್ ಕಟ್ಕೋಬೇಡಿ. ಕ್ಲಿಯರ್? ಮತ್ತು ನೀವು ಒಬ್ಬೊಬ್ರು ಹೇಳ್ತಾರೆ ಅಗ್ನಿಮೂಲೆಯಲ್ಲಿ ನಮಗೆ ಫಸ್ಟ್ ಫ್ಲೋರಲ್ಲಿ ಬೆಡ್ರೂಮ್ ಇರಬಹುದಾ? ಇರಬಹುದು, ಓನ್ಲಿ ಫಾರ್ ಗೆಸ್ಟ್. ಸಂತಾನಕ್ಕೋಸ್ಕರ ಅಗ್ನಿಮೂಲೆ ಉಪಯೋಗ ಮಾಡ್ಕೋಬೇಡಿ ಅಗ್ನಿ. ಓಕೆ, ಬೆಡ್ರೂಮ್ ಇದ್ದರೆ ಈ ಮಕ್ಕಳಿಗೆ ಮದುವೆ ಆದಮೇಲೆ ಫಸ್ಟ್ ನೈಟಿಗೆ ಬಿಡ್ತಾರೆ, ಸಂತಾನ ಬೇಡ, ಅಂಗವಿಕಲ ಮಕ್ಕಳು, ಇವೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ನಿಮ್ಮ ಜೀವನದಲ್ಲಿ ನೀವು ಏಳಿಗೆ ಕಾಣ್ತೀರಾ. ಇನ್ನೊಂದು ತುಂಬ ಡೇಂಜರು ಹೇಳ್ತೀನಿ ಕೇಳಿ. ಇಲ್ಲೇನಾರ ಬೆಡ್ರೂಮ್ ನೈಋತ್ಯದಲ್ಲಿ ಏನಾರು ಇದ್ದು ಬೆಡ್ರೂಮ್ ಏನಾರು ಇದ್ದಾಗ ನೈಋತ್ಯ ಬಾಲ್ಕನಿಗಳು ಬಂದಿರ್ತವೆ ನೋಡಿ, ಅಂಥ ಮನೆಗಳಿಗೆ ಹೋಗಲೇಬೇಡಿ. ಯಾಕೆಂದರೆ ದಾರಿ ತಪ್ಪುವಂತಹ ಸಂದರ್ಭಗಳು ಜಾಸ್ತಿ ಇರ್ತವೆ. ಆದರೆ ಅಲ್ಲಿ ಗಂಡು ಕೆಟ್ಟವರಲ್ಲ, ಹೆಣ್ಣು ಕೆಟ್ಟವರಲ್ಲ, ಮನಸ್ಥಿತಿಗಳು ಏನು ಮಾಡ್ತವೆ ಅಂದರೆ ಚಂಚಲತೆಯನ್ನು ಕೊಡುತ್ತೆ. ಆ ಉದ್ದೇಶಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಯಾರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರೇ, ಆದರೆ ಚಂಚಲತೆಯನ್ನು ಕೊಡ್ತದೆ. ಆ ಚಂಚಲತೆಯನ್ನು ಅವಾಯ್ಡ್ ಮಾಡಬೇಕಂದ್ರೆ ಬಾಲ್ಕನಿಗಳು ನೈಋತ್ಯದಲ್ಲಿ ಇರಬಾರ್ದು ಮಾಸ್ಟರ್ ಬೆಡ್ರೂಮ್ಗೆ. ಅದು ಸೀಕ್ರೆಟ್ ಆಗಿರಬೇಕು. ಗಂಡನ ಒಂದು ಸೀಕ್ರೆಟು ಹೆಂಡತಿಗೆ ಮಾತ್ರ ಗೊತ್ತಿರಬೇಕು, ಹೆಂಡತಿ ಸೀಕ್ರೆಟು ಗಂಡನಿಗೆ ಮಾತ್ರ ಗೊತ್ತಿರಬೇಕು. ಅರ್ಥ ಆಯ್ತಲ್ಲ? ಇಲ್ಲ ಅಂತಂದರೆ ಗಂಡನ ಸೀಕ್ರೆಟು ಇನ್ನೊಬ್ಬನಿಗೆ ಗೊತ್ತಿರುತ್ತೆ, ಇಲ್ಲ ಹೆಂಡತಿ ಸೀಕ್ರೆಟ್ ಇನ್ನೊಬ್ಬಳಿಗೆ ಗೊತ್ತಿರುತ್ತೆ. ಎಚ್ಚರಿಕೆಯಿಂದ ಜೀವನ ಮಾಡಿ. ಕ್ಲಿಯರ್? ನಂತರದಲ್ಲಿ ವಾಯು ಮೂಲೆಯಲ್ಲಿ ಬೇಕಂದರೆ ಚಿಲ್ಡ್ರನ್ ಬೆಡ್ರೂಮ್ ಬೇಕಂದ್ರೆ ಮಾಡ್ಕೊಳ್ಳಿ. ಅಟ್ಯಾಚ್ ಬಾತ್ರೂಮ್ ಆದಷ್ಟು ಅವಾಯ್ಡ್ ಮಾಡಿ. ಮತ್ತು ಯಾವುದೇ ಬಾತ್ರೂಮ್ಗಳಿರಲಿ ಗೋಮೂತ್ರದಲ್ಲಿ ವಾಶ್ ಮಾಡಿ. ಈ ದರಿದ್ರ ಯಾವುದು ಲೈಜಾಯಿಲ್ ಅಂತೆ, ಪ್ಯಾನಾಯಿಲ್ ಅಂತೆ ಬೇಡವೇ ಬೇಡ. ಓಕೆನಾ? ಅದು ರಾಹುಗ್ರಹ ನಮಗೆ ಅದನ್ನು ಈ ಅಟ್ರಾಕ್ಟ್ ಮಾಡುತ್ತೆ ನೆಗೆಟಿವ್ನ. ಕ್ಲಿಯರ್? ಸೊ ಹೀಗಾಗಿ ಮತ್ತಿನ್ನೊಂದು ವಿಚಾರ ಏನಂದರೆ, ನೀವು ಬಾಲ್ಕನಿ ಮಾಡ್ಕೋಬೇಕಾ? ಫ್ರಂಟಲ್ಲಿ ಮಾಡ್ಕೊಳ್ಳಿ, ಈಶಾನ್ಯದಲ್ಲಿ ಮಾಡ್ಕೊಳ್ಳಿ, ತಪ್ಪೇನೂ ಇಲ್ಲ. ಕ್ಲಿಯರ್? ನೆಕ್ಸ್ಟ್, ಈ ಸಂಪುಗಳ ವಿಚಾರದಲ್ಲಿ ಮಾತ್ರ ಎಚ್ಚರಿಕೆಯಿಂದ ಮುಂದುವರಿರಿ. ಯಾವುದೇ ಸಂಪು ಏನಾರು ಈ ಥರ ಇದ್ದರೆ ನೋಡಿ, ನಾನು ಲೈವಲ್ಲಿ ಕೊಟ್ಟಿದ್ದೀನಿ, ಅನುಭವಿಸ್ತಾ ಇದ್ದಾರೆ. ಓಕೆ, ಪುರುಷರೇ ಇರಲ್ಲ, ಫಸ್ಟ್ ಟಾರ್ಗೆಟು ಪುರುಷನೇ. ಆ ಮನೆಗೆ ರೆಡಿ ಮಾಡಿಟ್ಟಿರ್ಬೇಕು 6 ಅಡಿ 3 ಅಡಿ. ಈ ಥರ ಇದ್ದರೆ ಆ ಮನೆ ಹೆಂಗಸರಿಗೆ ರೆಡಿ ಮಾಡಿಟ್ಟಿರಿ ಟಾರ್ಗೆಟ್. ತುಂಬ ಜನ ನಾವೆಲ್ಲ ನೋಡಿದ್ದೀವಿ, ಆ ಘೋರಗಳು ಅನ್ಯಾಯಗಳು ನಿಮ್ಗೆ ಗೊತ್ತಿಲ್ಲ, ನಾನು ನೋಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಈಶಾನ್ಯದಲ್ಲಿ ದೇವ್ರ ಮನೆ ಎಲ್ಲೆಲ್ಲಿದೆ, ಓಕೆ, ಆ ಮನೆಗೂ ಕೂಡ ಹೋಗಬೇಡಿ. ಆ ಮನೆ ಕಟ್ಬಿಟ್ಟು ಐದು ನೀವೇನಾರು ಕಟ್ಟಿದ್ದೀರಿ ಅಂತಂದರೆ ಆ ಮನೆ ಜೀವನ ಹೇಗಿರುತ್ತೆ ಅಂತಂದರೆ ಸಂಬಂಧಗಳು ಚೆನ್ನಾಗಿರಲ್ಲ. ಎಜುಕೇಷನ್ ವಿಚಾರ ಬಿಟ್ಟಾಕಿ, ಕೆಲಸದ ವಿಚಾರ ಬೇರೆ ವಿಚಾರ. ಇವು ಕೆಲಸ ಮಧ್ಯಮ, ಎಜುಕೇಷನ್ ಪರವಾಗಿಲ್ಲ. ಆದರೆ ಸೆಕೆಂಡ್ ಲೈಫ್ ಇದೆಯಲ್ಲ, ಯಾವುದು? ಫ್ಯಾಮಿಲಿ ಲೈಫು. ಒಳ್ಳೆ ಬೀಗರು ಸಿಗೋಲ್ಲ ಅಂತ ಹೇಳ್ತಿದ್ರಲ್ಲ, ಸಂಸಾರ ಚೆನ್ನಾಗಿರಲ್ಲ, ಅಮ್ಮವ್ರ ಗಂಡನಾಗಿ ಬದುಕಬೇಕಾಗ್ತದೆ. ಆದರೆ ಹೆಣ್ಮಗು ಆದರೆ ಬೀಗರು ಒಳ್ಳೆ ಬೀಗರು ಸಿಗಲ್ಲ. ಅಂದರೆ ಒಳ್ಳೆ ಬೀಗರು ಅಂತಂದ್ರೆ ಬೀಗ್ರ ಹತ್ರ ಚೆನ್ನಾಗಿರಲ್ಲ. ಈ ಮಗು ಬೀಗ್ರ ಹತ್ರ ಅನ್ಯೋನ್ಯತೆ ಬಾಳೋದಿಲ್ಲ. ದೇವ್ರ ಮನೆ ಒಂದೇ ಅಲ್ಲ, ಬೆಡ್ರೂಮ್ ಆಗ್ಬೋದು, ಸ್ಟೋರ್ ರೂಮ್ ಆಗ್ಬೋದು, ಬಾತ್ರೂಮ್ಗಳಿದ್ದಾವೆ. ಎಷ್ಟೋ ಸ್ವಾಮಿಗಳ ಮನೆಯಲ್ಲಿ ನಾನು ನೋಡಿದ್ದೀನಿ ಬಾತ್ರೂಮ್ಗಳಿವೆ. ಸ್ನಾನ ಮಾಡೋದಿಲ್ಲಂತೆ, ಟಾಯ್ಲೆಟ್ಗೆ ಹೋಗೋದು ವಾಯು ಮೂಲೆನಂತೆ, ವಾಯು. ಓಕೆ, ಇದು ಸ್ವಾಮಿಗಳ ಮನೆಯಲ್ಲಿ ನಾನು ಕಣ್ಣಾರೆ ನಾನು ನೋಡಿದ್ದೀನಿ, ರಿಮೂವ್ ಮಾಡಿಸಿದ್ದೀನಿ. ಎಷ್ಟೋ ಜ್ಯೋತಿಷರ ಮನೆಗೆ ಹೋಗಿದ್ದೀನಿ, ವಾಸ್ತುವ್ರ ಮನೆಗೂ ಹೋಗಿದ್ದೀನಿ, 500 ಮನೆಗೂ ಹೋಗಿದ್ದೀನಿ, ಲಿಂಗಾಯತರ ಮನೆಗೆ ಎಲ್ಲ ವರ್ಗದವ್ರಿಗೂ ಹೋಗಿದ್ದೀನಿ. ಇತ್ತೀಚೆಗೆ ಮುಸ್ಲಿಮ್ಸು ತುಂಬ ಚೆನ್ನಾಗಿ ವಾಸ್ತು ರೆಡಿ ಮಾಡ್ಕೊತಾ ಇದ್ದಾರೆ. ಅವರು ನಮ್ಮ ಇದನ್ನು ಹಿಂದೂ ಧರ್ಮದಲ್ಲಿರುವಂತಹ ಸೀಕ್ರೆಟ್ನ ಅವರು ಓಕೆ ಇದು ಮಾಡ್ತಾ ಇದ್ದಾರೆ, ಯೂಸ್ ಮಾಡ್ಕೊತಾ ಇದ್ದಾರೆ. ಆದರೆ ನಮ್ಮ ಹಿಂದೂದಲ್ಲಿ ಇರೋರು ಯೂಸ್ ಮಾಡ್ಕೊಳ್ಳಲ್ಲ. ಕಾರಣ ಅಹಂಕಾರ, ದುಡ್ಡು, ದಿಮಾಕು. ಯಾಕಂದರೆ ಅವ್ರು ಹೇಳ್ತಾರೆ, ಇನ್ನೊಂದು ಥರ ಹೇಳ್ತಾರೆ. ನಮ್ಮ ಫ್ಯಾಮಿಲಿಗೆ ತುಂಬ ಒಳ್ಳೇದು ಮಾಡ್ತಾರೆ, ಯಾರು ಯಾರಿಗೂ ಎಲ್ಲೂ ಒಳ್ಳೇದು ಮಾಡಲ್ಲ, ನಿಮ್ದು ನೀವೇ ಮಾಡ್ಕೊಳ್ಳಿ. ಕ್ಲಿಯರ್? ಸೊ ಈ ಥರ ಏನಾದರೂ ಹೆಚ್ಚು ಕಮ್ಮಿ ಇರುವಂತಹ ಮನೆಗಳು ನೀವೇನಾರ ಕಟ್ಕೊಂಡಿದ್ದೆ ಆದರೆ ನಿಮ್ಮ ಗುಂಡಿ ಬೇಗ 10 ವರ್ಷ ಬದುಕೋರು 5 ವರ್ಷ ಕೂಡ ಬದುಕಲ್ಲ, ಅದು ನರಳಿ ನರಳಿ ಸಾಯ್ತೀರಾ. ಅರ್ಥ ಮಾಡಿಕೊಂಡು ಬದುಕ್ರಿ. ಇಂಥ ಒಂದು ಏನಾದರೂ ಸಂಪುಗಳು ಏನಾರ ನೀವು ಮನೆ ಕಟ್ಟುವಾಗ ಕಟ್ಕೊಂಡ್ರೆ ಬೇಗ ಸಿಂಗಲ್ ಪೇರೆಂಟ್ ಆಗ್ತಾರೆ. ಅರ್ಥ ಮಾಡ್ಕೊಳ್ಳಿ. ನೀವು ಏನೂ ಇಲ್ಲ ನೋಡಿ, ಈ ನೈಋತ್ಯದಿಂದ ಈಶಾನ್ಯಕ್ಕಂದೇ ಒಂದು ದಾರ ಕಟ್ಟಿ, ಹಗ್ಗ ಕಟ್ಟಿ, ಆ ದಾರಕ್ಕೆ ಸಂಪು ಟಚ್ ಆಗೋ ಥರ ಮಾಡಿ, ಸಂಪು ಟಚ್ ಆಗೋ ಥರ ಮಾಡಿ. ಇದು ಸಂಪು ಟಚ್ ಆಗೋ ಥರ ಮಾಡಿದ್ರೆ ನಿಮ್ಮ ಪಿತೃಗಳು ನಿಮಗೆ ವಂಶ ಬೆಳೆಯೋದಕ್ಕೆ ಆಶೀರ್ವಾದ ಮಾಡ್ತಾರೆ. ಅರ್ಥ ಆಯ್ತಲ್ಲ? ಪಿತೃಗಳು ಆಸ್ತಿ ತಿಂತಾರೆ. ಬುಕ್ಕಲ್ಲೆಲ್ಲನೂ ಎಲ್ಲ ಉಲ್ಟಾ ಬರ್ದವ್ರೆ. ತುಂಬ ತುಂಬ ದೊಡ್ಡ ದೊಡ್ಡವರೆಲ್ಲ ಏನು ಮಾಡ್ತಾರೆ, ಇದೆಲ್ಲ ಬೇಡ, ಇಲ್ಲಿ ಬೇಡ, ಇಲ್ಲಿ ಬರ್ಬೇಕು, ಇಲ್ಲಿ ಬೇಕು, ಏನಕ್ಕಂದ್ರೆ ವಂಶ ಹಾಳು ಮಾಡೋಕ್ಕೆ. ಅರ್ಥ ಆಯ್ತಲ್ಲ? ಸೊ ಈ ರೀತಿ ಕಿತ್ತಾಡ್ ಸಾಯ್ಬೇಕು. ಇಲ್ಲೇನೋ ಇದ್ರೆ ಏನಾಗುತ್ತೆ ಅಂದ್ರೆ ಆಸ್ತಿಗೆ ಕಿತ್ತಾಡ್ತಾರೆ, ಅಣ್ಣ ತಮ್ಮಂದ್ರು ಹೊಡೆದಾಡ್ತಾರೆ, ಕೇಸುಗಳವೆ. 100ಕ್ಕೆ 90 ಭಾಗ ಕೇಸುಗಳಿರೋದು ನಮ್ಮ ಹಿಂದೂಗಳದ್ದು ಮಾತ್ರನೇ. ಒಬ್ಬ ಜಡ್ಜು ಸಾಹೇಬರು ಹೇಳಿದ್ದಾರೆ, 90 ಭಾಗ ಕಿತ್ತಾಡ್ತಾ ಇರೋದೇ ನಮ್ಮ ಹಿಂದೂಗಳು ಆಸ್ತಿ ಪಾಸ್ತಿಗೋಸ್ಕರ. ಕಾರಣ ಏನು? ಅವ್ರ ಮನೆಗೆಲ್ಲ ಇದೇ ಥರ ಇರ್ತವೆ ಸೊಂಪುಗಳು.
ಓಕೆ, ಈ ಥರ ಮಾಡಿ ನಾನು ಸಕ್ಸಸ್ ಮಾಡಿರೋದು ಯಾವ್ದು ಗೊತ್ತಾ? ಸುಮಾರು ಜಾಗದಲ್ಲಿ ಆಸ್ತಿ ಪಾಸ್ತಿ ಸಿಕ್ಕಿದೆ. ಕೋರ್ಟ್ ಎಲ್ಲನೂ ಸಂಧಾನಗಳಲ್ಲಿ ಕ್ಲಿಯರ್ ಮಾಡ್ಕೊಂಡವ್ರೆ. ಕೋರ್ಟ್ ಮುಖಾಂತರ, ಕೋರ್ಟಲ್ಲಿ ತೀರ್ಮಾನನ ಬೇಡ, ನಾವು ನಾವು ಕೂತ್ಕೊಂಡು ಸಂಧಾನ ಮಾಡ್ಕೊಂಡವ್ರೆ. ನೂರಾರು ಕೇಸುಗಳು ಸಂಧಾನದಲ್ಲಿ ಕ್ಲಿಯರ್ ಮಾಡ್ಕೊಂಡವ್ರೆ. ನಮ್ಮ ಚಿಕ್ಕಪ್ಪನವ್ರದ್ದು ಹಾಗೆ ಥರ ಆಗಿದೆ ಮಾಡಿದ್ದಕ್ಕೆ. ಸುಮಾರು ಜಾಗದಲ್ಲಿ ಇದು ಆಸ್ತಿ ಸಿಕ್ಕಿದೆ, ತಾತನ ಆಸ್ತಿ ಗೊತ್ತೇ ಇರಲಿಲ್ಲ, ನೂರಾರು ಕೋಟಿ ಆಸ್ತಿ ಸಿಕ್ಕಿದೆ. ಎಲ್ಲ ರಿಜಿಸ್ಟರ್ ಆಗಿಬಿಡ್ಲಿ, ಆಮೇಲೆ ನಾನು ವಿಡಿಯೋ ಕೊಡ್ತೀನಿ ಅದನ್ನು. ಇವಾಗ ಸ್ವಲ್ಪ ಗುಟ್ಟಾಗಿಟ್ಟಿದ್ದೀವಿ ಅದನ್ನು, ಕ್ಲಿಯರ್? ಯಾಕಂದರೆ ಬೇರೆಯವರೆಲ್ಲ ಬಂದ್ಬಿಡ್ತಾರೆ ಅಂದ್ಬಿಟ್ಟು, ನಾನು ವಾರಸ್ದಾರ ನಾನು ವಾರಸ್ದಾರ ಅಂತ, ಕ್ಲಿಯರ್? ಈ ಥರ ನೆಕ್ಸ್ಟು ಎಷ್ಟೋ ಜಾಗದಲ್ಲಿ ಸುಮಾರು ಆಸ್ತಿ ಪಾಸ್ತಿಗಳೆಲ್ಲನೂ ಈ ಗೊತ್ತೇ ಇರಲಿಲ್ಲ ಅವ್ರಿಗೆ. ಅದ್ಯಾರು ಎಲ್ಲರೂ ಗೌರ್ಮೆಂಟ್ ಆಸ್ತಿ ಆಸ್ತಿ ಅಂತ ತಿಳ್ಕೊಂಡಿದ್ರಂತೆ. ಈಗ ಇವ್ರಿಗೆ ಪೇಪರ್ ಸಿಕ್ಕಿದೆ, ಅಚಾನಕ್ಕಾಗಿ ಸಿಕ್ಕಿರುವಂಥದ್ದು. ಕಾರಣ ಪಿತೃಗಳ ಆಸ್ತಿ ಮೊಮ್ಮಕ್ಕಳು ತಿಂತಾರೆ, ತಾತ ಆಸ್ತಿ ಮೊಮ್ಮಕ್ಕಳಿಗೆಲ್ಲ ಆ ಥರ. ಸೊ ಹೀಗಾಗಿ ಇದು ಈ ಜಾಗದಲ್ಲೇ ಸಂಪಿರಬೇಕು. ನಾನು ಹೇಳೋದು ಹೇಳ್ತೀನಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ, ಅದ್ರ ಮೇಲೆ ನಿಮ್ಮ ಹಣೆ ಬರ. ನಾನು ವೇಷ ಹಾಕ್ಕೊಂಡು ಯಾವತ್ತೂ ಹೇಳಲ್ಲ. ವೇಷ ಹಾಕ್ಕೊಂಡು ಬರೋದು ಹೇಳೋದು ಮೋಸ ಮಾಡೋಕೆ ಅನ್ನೋದನ್ನ ಮಾತ್ರ ಮರಿಬೇಡಿ. ನಮ್ಮ ಹಿಂದೂಗಳಲ್ಲೇ ಈ ವೇಷ ಹಾಕ್ಕೊಂಡು ಜಾಸ್ತಿ ಮೋಸ ಮಾಡ್ತಾ ಇರೋ ನಮ್ಮ ಹಿಂದೂಗಳಲ್ಲೇ, ಅರ್ಥ ಮಾಡ್ಕೊಳ್ಳಿ. ನಾನು ಯಾರನ್ನು ದೂಷಿಸ್ತಾ ಇಲ್ಲ, ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಲಿ, ಈ ಉದ್ದೇಶಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಇಷ್ಟು ಮಾತ್ರ ಇದ್ದರೆ ಮ್ಯಾಕ್ಸಿಮಮ್. ಮತ್ತೆ ಕಾಂಪೌಂಡ್ ಇಲ್ಲದೇ ಇರೋ ಮನೆ ಮನೆಯೇ ಅಲ್ಲ ಅದು. ಸಿ, ಕಾಂಪೌಂಡು ಇಲ್ಲದೆ ಇರೋ ಮನೆ ಮನೆಯೇ ಅಲ್ಲ. ಈಗ ಈ ಆವರೇಜ್ ಆಗಿ ಹೇಗಿರಬೇಕು ಅನ್ನೋದನ್ನು ಕೂಡ ನಿಮಗೆ ಗೊತ್ತಾಗಿದೆ ಅಲ್ವಾ? ಏನೇನು ಇರಬಾರ್ದು, ಎಲ್ಲೆಲ್ಲಿ ಏನೇನು ಇರಬಾರ್ದು, ನಿಮ್ಗೆ ತೊಂದರೆ ಕೊಡೋದು ಏನು ಅನ್ನೋದನ್ನು ಗೊತ್ತಾಯಿತಲ್ಲ. ಇದನ್ನು ನೀವು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ಸುಖ ಅನ್ನೋದು ನೀವು ಕಣ್ಣಾರೆ ಕಾಣ್ತೀರ. ಇಲ್ಲ ಅಂತಂದರೆ ನಿಮಗೆ ನೀವೇ ಓಕೆ, ನಿಮ್ಮ ಜೀವನಕ್ಕೆ ನೀವೇ ಕೊಳ್ಳಿ ಇಟ್ಕೊಂತೀರಾ ಅನ್ನೋದು ಮಾತ್ರ ಸತ್ಯ, ಇದು ನಿಜ. ಓಕೆ, ಹಾಗಾಗಿ ಈ ವಿಡಿಯೋ ವೀಕ್ಷಕರೇ, ನಾನು ಈ ವಿಚಾರ ಒಂದೇ ಶೇರ್ ಮಾಡಿ ನೋಡಿ. ನಿಮ್ಗೇನಾರು ಸ್ವಲ್ಪ ಪಾಯಿಂಟ್ ಏನಾರು ಅರ್ಥ ಆಯ್ತಾ, ಒಂದು ಪಾಯಿಂಟ್ ಅರ್ಥ ಆಯ್ತಾ, ಶೇರ್ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ. ಗ್ರೂಪ್ಗಳಿಗೆ ಶೇರ್ ಮಾಡಿ. ಸ್ವಲ್ಪ ಈ ದಾರಿ ತಪ್ಪಿಸೋರ್ನ ಅವಾಯ್ಡ್ ಮಾಡೋಣ. ನೀವೇನು ದುಡ್ಡು ಕಾಸು ಕೊಡೋ ಅವಶ್ಯಕತೆ ಏನಿಲ್ಲ. ನಾನು ದಿನಕ್ಕೆ 40ರಿಂದ 50 ಕಾಲುಗಳನ್ನ ರಿಸೀವ್ ಮಾಡಿ ಉಚಿತವಾಗಿ ಸಲಹೆ ಕೊಡ್ತಾ ಇದ್ದೀನಿ. ಅದು ಸುಮಾರು ವರ್ಷಗಳಿಂದ ನಾನು ಕೊಡ್ತಾ ಇರೋದು. ಇವಾಗಲೂ 40,000ಕ್ಕೂ ಹೆಚ್ಚು ಉಚಿತ ಸಲಹೆಗಳನ್ನು ಕೊಟ್ಟಿರುವಂತಹ ಏಕೈಕ ವಾಸ್ತು ನಮ್ಮ ವಿಶಾಲ ವಾಸ್ತು. ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ನಾನು ಓಡಾಡಿ ಓಡಾಡಿ ನರಕ ನರಕ ಯಾತನೆ ಪಡ್ತಾ ಇದ್ದಾರೆ ನಮ್ಮ ಹಿಂದೂಗಳು.
ಅದನ್ನು ನೋವನ್ನು ನೋಡಿ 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 ನಾನು ಇದನ್ನು ತೀರ್ಮಾನ ಮಾಡ್ತಾ ಇರೋದು. ಶೇರ್ ಮಾಡ್ತೀರಾ ಅಂತ ನಾನು ನಂಬಿದ್ದೇನೆ. ಓಕೆ, ಇದರಲ್ಲಿ ಏನೇ ಒಂದು ನಿಮಗೆ ಅನುಭವ ಅಥವಾ ಡೌಟುಗಳು ಏನಾರು ಇದ್ದರೆ ನನಗೆ ಕಾಮೆಂಟ್ ಮೂಲಕ ಆಗ್ಬೋದು, ಕಾಲ್ ಮಾಡ್ಬೋದು, ತೊಂದರೆ ಏನಿಲ್ಲ. ಡಿಸ್ಪ್ಲೇ ಕೂಡ ಮಾಡ್ತೀನಿ ನಂಬರನ್ನು. ದಯವಿಟ್ಟು ಇದನ್ನು ಕೋಆಪ್ರೇಟ್ ಮಾಡ್ತೀರಾ ಅಂತ ನನಗೆ ಅಂದ್ಕೊಂಡಿದ್ದೀನಿ. ಒಳ್ಳೆಯದಾಗಲಿ, ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.